ಇದೇ ವಿಧಾನದಲ್ಲಿ ಮಾಡ್ಕೊಳ್ಳಿ ಮಸಾಲೆ ದೋಸೆವನ್ನು. ನೋಡ್ತಾ ಇದ್ರೇ ಗೊತ್ತಾಗ್ತಾ ಇರ್ಬೋದು, ತುಂಬಾ ಕ್ರಿಸ್ಪಿಯಾಗಿದೆ, ತುಂಬ ಟೇಸ್ಟಾಗಿ ಕೂಡ ಬಂದಿತ್ತಿದು. ಇದಕ್ಕೆ ತಕ್ಕಂತಹ ಒಂದು ಕೆಂಪು ಚಟ್ನಿ ಮತ್ತು ಮಸಾಲಕ್ಕೆ ಬೇಕಾದಂತಹ ಆಲೂಗಡ್ಡೆ ಪಲ್ಯ ಮತ್ತು ಕಾಯಿ ಚಟ್ನಿ ಜೊತೆ ತಿಂತಾಯಿದ್ರೆ ತುಂಬಾ ಸೂಪರಾಗಿರುತ್ತೆ. ಈ ಒಂದು ಚಳಿಯಲ್ಲಿ ಮಳೆಗಾಲದಲ್ಲಿ ಒಂದು ಹೇಳಿ ಮಾಡಿದಂಥ ಟಿಫಿನ್ ಅಂತ ಹೇಳ್ಬೋದು. ಖಂಡಿತ ಒಂದು ಸಲ ಟ್ರೈ ಮಾಡಿ. ಇದನ್ನು ಇವಾಗ 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ ನಾನು. ರೇಷನ್ ಅಕ್ಕಿ ಆದರೆ ಚೆನ್ನಾಗಿ ಬರುತ್ತೆ, ಬೇರೆ ಅಕ್ಕಿ ಇದ್ದರೆ ಯೂಸ್ ಮಾಡಬಹುದು. 2 ಗ್ಲಾಸ್ಗೆ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆನೇ ಉದ್ದಿನಬೇಳೆ ಹಾಕ್ಕೊಳ್ಳಿ. ಅದು ಯಾವುದೇ ಮೆಜರ್ಮೆಂಟ್ ಇರ್ಬೋದು. 2ಕ್ಕೆ ಅದರ ಅರ್ಧ, 4ರ ಭಾಗ, ಒಂದು ಭಾಗ ಉದ್ದಿನಬೇಳೆಯನ್ನು ಹಾಕ್ಕೊಳ್ಳಿ. ಇದು ನಾನು ಬೆಳಗ್ಗೆನೇ ತೊಳಿತಾ ಇದ್ದೀನಿ. ಇದು ಒಂದು 5-6 ತಾಸಾದರೂ ನೆನಿಬೇಕಾಗುತ್ತೆ, ಅಂದರೆ ಚೆನ್ನಾಗಿ ಬರುತ್ತೆ ಈ ದೋಸೆಗಳು. ನಾನು 1 ಗಂಟೆ ಸುಮಾರಿಗೆ ಇದನ್ನು ತೊಳೆದು ಇಡ್ತಾ ಇದ್ದೀನಿ ಕ್ಲೀನಾಗಿ. ಇದಕ್ಕೆ ಸ್ವಲ್ಪ ಸಾಬೂದಾನಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಮೆಂತ್ಯಕಾಳು ಕೂಡ ನಾನು ಸೇರಿಸ್ತೀನಿ. ಆಯ್ಲಿ ಅಲ್ವಾ, ಹಾಗಾಗಿ ಡೈಜೆಷನ್ ಆಗಲಿ ಅಂತ ಸ್ವಲ್ಪ ಸಾಬೂದಾನು ಸ್ವಲ್ಪ ಮೆಂತ್ಯಕಾಳು ಹಾಕಿ ಬೆಳಗ್ಗೆನೇ ಒಂದು 2-3 ನೀರಿಂದ ತೊಳೆದು ಇದನ್ನು ನೆನೆಯೋದಕ್ಕೆ ಇಟ್ಬಿಡ್ತೀನಿ. ನೈಟ್ ಇದನ್ನು ಚೆನ್ನಾಗಿ ರುಬ್ಕೋಬೇಕಾಗುತ್ತೆ. ರುಬ್ಬುವಾಗ ಫೈನಾಗಿ ರುಬ್ಕೊಳ್ಳಿ, ಅಂದರೆ ಚೆನ್ನಾಗಿ ಬರುತ್ತೆ. ನುಚ್ಚು ಥರ ಇರಬಾರ್ದು, ಈ ಒಂದು ರವೆ ರವೆ ಥರ ಫೈನಾಗಿ ರುಬ್ಕೊಳ್ಳಿ. ನೈಟ್ ತೋರಿಸ್ತಾ ಇದ್ದೀನಿ ನೋಡಿ, ಚೆನ್ನಾಗಿ ನೆಂದಿತ್ತು ಈ ಒಂದು ಅಕ್ಕಿ. ಈ ಥರ ಇನ್ನೊಂದು ಸಲ ತೊಳ್ಕೊಳ್ಳಿ ಕ್ಲೀನಾಗಿ, ಅಂದರೆ ಚೆನ್ನಾಗಿ ಬರುತ್ತೆ. ಇನ್ನೊಂದು ಸತಿ ತೊಳೆದು ಮಿಕ್ಸರ್ ಮಾಡ್ತಾಯಿದ್ದೀನಿ ನಾನು. ಫೈನಾಗಿ ಮಿಕ್ಸರ್ ಮಾಡ್ಕೊಳ್ಳಿ ಇದನ್ನು. ಈ ಥರ ಮಾಡ್ಕೊಳ್ಳಿ, ಅದು ಹೋಟೆಲ್ ಥರನೇ ಬರಬೇಕು, ನಮಗೆ ಕೆಂಪಿಗೆ ಬರಬೇಕು ಅಂದರೆ ಇದೇ ಥರ ಮಾಡ್ಕೊಳ್ಳಿ. ಸ್ವಲ್ಪನೇ ಸೋಡಾ ಪುಡಿ ಸೇರಿಸ್ಬೇಕಾಗುತ್ತೆ ಇದಕ್ಕೆ. ಕೆಲವೊಬ್ಬರು ಬೆಳಗ್ಗೆ ಸೇರಿಸ್ತಾರೆ, ನಾನು ನೈಟನ್ನೇ ಸೇರಿಸ್ತೀನಿ. ಉಪ್ಪನ್ನು ಮಾತ್ರ ಬೆಳಗ್ಗೆ ಸೇರಿಸ್ತೀನಿ. ಸ್ವಲ್ಪ ಅಡುಗೆ ಸೋಡಾ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಿ. ಮತ್ತು ಅದು ಅಲ್ಲೇ ಗಂಟು ಥರ ಉಳಿದು ಬಿಡುತ್ತೆ. ಹಾಗಾಗಿ ಸೋಡಾ ಪುಡಿನ ಅಡುಗೆ ಸೋಡಾವನ್ನು ಸ್ವಲ್ಪ ಚೆನ್ನಾಗಿ ಇದನ್ನು ಮಾಡ್ಕೊಳ್ಳಿ. ನೈಟೇನೆ ನಾನು ಬಿಸಿನೀರಲ್ಲಿ ಒಣಮೆಣಸಿನ್ಕಾಯಿನ ನೆನೆಗೆ ಇಡ್ತಾಯಿದ್ದೀನಿ ಆವಾಗಲೇ, ಅಂದರೆ ಚೆನ್ನಾಗಿ ನೆಂದಿರುತ್ತೆ ಅಂತ. ಬೆಳಗ್ಗೆ ತುಂಬ ಚೆನ್ನಾಗಿ ಒಂಥರ ಮೆತ್ತಗೆ ಆಗಿತ್ತಿದು. ಅದಕ್ಕೆ ಬೇಕಲ್ಲ ಕೆಂಪು ಚಟ್ನಿ, ಹಾಗಾಗಿ ಇವಾಗ ಬೆಳಗ್ಗೆ ರುಬ್ಬಿದಂತಹ ಹಿಟ್ಟು ರೆಡಿಯಾಗಿತ್ತು. ಬೆಳಗ್ಗೆ ರೆಡಿಯಾದಂಥ ಹಿಟ್ಟಿಗೆ 2 ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ, 1 ಟೇಬಲ್ ಸ್ಪೂನಷ್ಟು ಶುಗರ್ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಹಾಕಿದ್ರೇ ಅದು ಕೆಂಪಿಗೆ ಬರುತ್ತೆ. ಈಗ ಹೇಳ್ತಾ ಇರ್ತೀರಲ್ಲ ದೋಸೆ ಕೆಂಪಿಗೆ ಹೇಗೆ ಬರುತ್ತೆ ಅಂತ, ಅದೇ ಈ ಒಂದು ಸಕ್ಕರೆಯನ್ನು ಸೇರಿಸ್ಬೇಕಾಗತ್ತೆ. ಈ ಸಕ್ಕರೆ ಮತ್ತು ರವೆ, ಉಪ್ಪು ಮೂರನ್ನು ಕೂಡ ಬೆಳಗ್ಗೆ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಒಂದು ಸಲ ಮಿಕ್ಸ್ ಕೊಟ್ಟು ಹಿಂದಕ್ಕೆ ಎತ್ತಿಟ್ಬಿಡಿ. ಉಳಿದಂತಹ ಎಲ್ಲವನ್ನು ರೆಡಿ ಮಾಡ್ಕೊಳೋದ್ರೊಳಗೆ ಇದನ್ನು ಚೆನ್ನಾಗಿ ಮ್ಯಾರಿನೇಟ್ ಆಗಿರುತ್ತೆ. ಇವಾಗ ಕಾಯಿ ಚಟ್ನಿಗೋಸ್ಕರ ನಾನು ಒಂದೆರಡು ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಮತ್ತು ಕರಿಬೇವು ಹುರಿತಾ ಇದ್ದೀನಿ ನಾನು ಕಾಯಿ ಚಟ್ನಿಗೋಸ್ಕರ. ಇದು ಕೊಬ್ಬರಿ, ಜೀರಿಗೆ, ಕರಿಬೇವು ಮತ್ತು ಇದು ಬೆಳ್ಳುಳ್ಳಿ, ಸಕ್ಕರೆ, ಸ್ವಲ್ಪ ಸಕ್ಕರೆ, ಉಪ್ಪು ಎಲ್ಲ ಸೇರಿಸಿ ಒಂದು ಕಾಯಿ ಚಟ್ನಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಾಯಿ ಚಟ್ನಿ ಮಾಡೋದನ್ನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೆ ನಾನು, ನೋಡ್ಬೋದು ನೀವು. ಸ್ವಲ್ಪ ಪುಟಾಣಿ ಸೇರಿಸ್ತಾ ಇದ್ದೀನಿ, ಶೇಂಗಾ ಕಾಳು ಸೇರಿಸ್ತಾ ಇಲ್ಲ ನಾನಿಲ್ಲಿ, ಪುಟಾಣಿ ಮಾತ್ರ ಹಾಕ್ತಾಯಿದ್ದೀನಿ. ಸ್ವಲ್ಪ ಶುಗರ್ ಕೂಡ ಹಾಕ್ತೀನಿ ನಾನು, ಚೆನ್ನಾಗಿ ಬರುತ್ತೆ ಅಂತ. ಇದನ್ನು ಫೈನಾಗಿ ರುಬ್ಬಿದರೆ ಕಾಯಿ ಚಟ್ನಿ ರೆಡಿ ಆಗಿರುತ್ತೆ. ಇವಾಗ ಕೆಂಪು ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಕೆಂಪು ಚಟ್ನಿ ಮಾಡಬೇಕಂದ್ರೆ ಈರುಳ್ಳಿ, ಜೀರಿಗೆ, ಕರಿಬೇವನ್ನು ಹುರ್ಕೊಳ್ಳಿ ಚೆನ್ನಾಗಿ. ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಸೇರಿಸ್ತಾ ಇದ್ದೀನಿ ನಾನು. ಈ ಥರ ಹುಣಸೆ ಹಣ್ಣನ್ನು ಎಲ್ಲವನ್ನು ಹುರಿದ ನಂತರ ಮೆತ್ತಗೆ ಆಗಿರುವಂತಹ ಮೆಣಸಿನ್ಕಾಯನ್ನು ಈ ಒಂದು ಜಾರಿಗೆ ಹಾಕ್ಕೊಳ್ಳೋಣ. ಅದೇ ನೀರನ್ನೇ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಆ ಹುರಿದಂತಹ ಒಂದು ಮಸಾಲವನ್ನು ಕೂಡ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಸೇರಿಸ್ತೇನೆ, ಅದಕ್ಕೆ ಎಷ್ಟು ಬೇಕಷ್ಟು ನೋಡ್ಕೊಳ್ಳಿ ನೀವು. ಸ್ವಲ್ಪ ಉಪ್ಪು, ಸ್ವಲ್ಪ ಬೆಲ್ಲ ಸೇರಿಸ್ಬೇಕಾಗುತ್ತೆ. ಒಂದು ಟೀ ಸ್ಪೂನಷ್ಟು ಹಾಕಿದ್ದೆ ನಾನು ಅಷ್ಟೇ. ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಈ ಒಂದು ಕೆಂಪು ಚಟ್ನಿ. ಒಂದೆರಡು ಬೆಳ್ಳುಳ್ಳಿ ಅಷ್ಟೇ, ಮತ್ತೇನಿಲ್ಲ. ಈ ಥರ ಫೈನಾಗಿ ರುಬ್ಕೊಳ್ಳಿ. ಗಟ್ಟಿ ಥರ ಆದರೆ ಅದೇ ನೀರು ಇರುತ್ತಲ್ಲ, ಅದನ್ನೇ ಹಾಕಿ ಈ ಥರ ಅದಕ್ಕೆ ಹಚ್ಚೋಕೆ ಬರಬೇಕದು, ಆ ಥರ ಗ್ರೇವಿ ಥರ ಮಾಡ್ಕೊಳ್ಳಿ. ಅಂದರೆ ದೋಸೆಗೆ ಅಪ್ಲೈ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅದು. ಇದಕ್ಕೆ ಒಗ್ಗರಣೆ ಏನು ಹಾಕೋದು ಬೇಡ, ಇಷ್ಟ ಇದ್ದರೆ ಸಾಕು. ಇವಾಗ ಆಲೂಗಡ್ಡೆ ಪಲ್ಯ ರೆಡಿ ಮಾಡ್ಕೊಳ್ಳೋಣ. ಆಲೂಗಡ್ಡೆ ಕುದಿಯೋದಕ್ಕೆ ಆವಾಗಲೇ ಇಟ್ಟಿದ್ದೆ ನಾನು, ಹಿಟ್ಟೇನು ರೆಡಿ ಮಾಡ್ತಾಯಿದ್ನಲ್ಲ ಆವಾಗಲೇ ಕುದ್ದಂತಹ ಆಲೂಗಡ್ಡೆನ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೊಂದು ಪಲ್ಯನ. ಇದಕ್ಕೆ ಟೊಮೆಟೊ ಸೇರಿಸ್ತಾ ಇಲ್ಲ ನಾನು. ಸೇಮ್ ಹೋಟೆಲ್ ಸ್ಟೈಲೇ ಆಗಬೇಕು ಅಂದರೆ ಟೊಮೆಟೊ ಸೇರಿಸಿದೇನು ಬೇಡ. ಸ್ವಲ್ಪ ಎಣ್ಣೆ ಕಾದ ನಂತರ ಜೀರಿಗೆ, ಸಾಸಿವೆ ಚಟಪಟ ಅಂದ ತಕ್ಷಣವೇ ಒಂದೆರಡು ಸ್ಪೂನ್ ಆಯಿಲ್ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಇವಾಗಲೇ ಸ್ವಲ್ಪ ಉದ್ದಿನಬೇಳೆ ಸೇರಿಸ್ಕೊಳ್ಳೋಣ, ಆನಂತರ ಈರುಳ್ಳಿ ಹಾಕ್ಕೊಳ್ಳೋಣ. ಉದ್ದಿನಬೇಳೆ ಕೆಂಪಗೆ ಆಗಬೇಕದು, ಆ ಥರ ಫ್ರೈ ಮಾಡ್ಕೊಳ್ಳಿ. ಈ ಥರ ಕೆಂಪಗಾದ ನಂತರ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಳ್ಳೋಣ. ಸ್ವಲ್ಪ ಫ್ರೈ ಆದ ತಕ್ಷಣವೇ ಅದಕ್ಕೆ ಈರುಳ್ಳಿ ಸೇರಿಸ್ಕೊಳ್ಳೋಣ. ಉದ್ದಕ್ಕೆ ಹೆಚ್ಚಿರುವಂಥ ಈರುಳ್ಳಿ, ಈ ಉದ್ದಕ್ಕೆ ಹೆಚ್ಚಿರುವಂಥ ಹಸಿರು ಮೆಣಸಿನ್ಕಾಯಿ ಸೇರಿಸ್ಬೇಕಾಗುತ್ತೆ, ಅಂದರೆ ಚೆನ್ನಾಗಿ ಬರುತ್ತೆ ಈ ಒಂದು ಪಲ್ಯ. ಸ್ವಲ್ಪ ಮೆತ್ತಗೆ ಆಗಲಿ ಅದು. ಆನಂತರ ಉಪ್ಪು ಸೇರಿಸ್ತಾ ಇದ್ದೀನಿ. ನಂತರ ಸ್ವಲ್ಪ ಅರಿಶಿಣ ಪುಡಿ ಸೇರಿಸ್ಕೊಳ್ಳೋಣ. ಸ್ವಲ್ಪ ಫ್ರೈ ಮಾಡೋಣ. ಇವಾಗ ಆ ಒಂದು ಆಲೂಗಡ್ಡೆ ಏನಿರುತ್ತಲ್ಲ, ಸ್ಮ್ಯಾಶ್ ಮಾಡಿದಂಥ ಆಲೂಗಡ್ಡೆ, ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಮಾಡಿದರೂ ಕೂಡ. ಟೊಮೆಟೊ ಹಾಕಿದರೂ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಹಸಿ ಕೊತ್ತಂಬರಿ ಸೇರಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಗರಂ ಮಸಾಲ ಸೇರಿಸ್ತಾ ಇದ್ದೀನಿ. ಸೇರಿಸ್ಕೊಳ್ಳಿ, ಅದು ಚೆನ್ನಾಗಿ ಬರುತ್ತೆ. ಬೇರೆ ಮಸಾಲ ಇದ್ದರೂ ಸೇರಿಸ್ಕೊಳ್ಳಿ, ಗರಂ ಮಸಾಲ ಆದರೆ ತುಂಬ ಚೆನ್ನಾಗಿ ಬರುತ್ತೆ.
ಇವಾಗ ಪ್ಯಾಟ್ರನ್ ರೆಡಿ ಆಗಿದೆ, ದೋಸೆ ಹಾಕುವಂಥ ನಮ್ಮ ಪ್ಯಾಟ್ರನ್. ಇದನ್ನು ಇನ್ನೂ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ನನ್ನ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಕೊಡೋದನ್ನು ಮಾತ್ರ ಮರಿಲೇಬೇಡಿ ನೀವು. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಗಟ್ಟಿ ಥರ ಅನಿಸಿದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಏನೂ ಆಗೋದಿಲ್ಲ. ಈ ಒಂದು ಹದಕ್ಕಿದ್ದರೆ ಸಾಕು. ಇವಾಗ ತವೆ ಸ್ವಲ್ಪ ಬಿಸಿ ಆದ ನಂತರ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇದಕ್ಕೆ ಆಯಿಲನ್ನೇ ಮೊದಲು ಹಾಕೋದಕ್ಕೆ ಹೋಗಬೇಡಿ, ನೀರು ಹಾಕಿ ಚೆನ್ನಾಗಿ ಒರೆಸ್ಕೊಂಬಿಡಿ. ಆ ನಂತರ ಈ ಥರ ದೋಸೆ ಹಾಕ್ಕೊಳ್ಳಿ. ಸೆಂಟರಿಂದ ಈ ಥರ ಮಾಡ್ಕೊಳ್ಳಿ, ಆ ಥರ ಲೇಯರ್ ಲೇಯರ್ ಥರ ಬೀಳಬೇಕದು, ಅಂದರೆ ಚೆನ್ನಾಗಿರುತ್ತೆ. ಅದಕ್ಕೆ ತುಪ್ಪ, ಬೆಣ್ಣೆ ಅಥವಾ ಆಯಿಲ್ ಇದ್ದರೆ ಸೇರಿಸ್ಕೊಳ್ಳಿ. ಸ್ವಲ್ಪ ಹೊತ್ತು ಬೇಯಬೇಕಾಗುತ್ತೆ ಇದು ಕೆಂಪಿಗೆ ಬರಬೇಕಂದ್ರೆ. ಇಲ್ಲ ವೈಟೇ ಆದರೆ ಆವಾಗಲೇ ತೆಗೆದುಬಿಡಿ. ಈ ಥರ ಮಾಡಿಟ್ಟಂತಹ ಕೆಂಪು ಚಟ್ನಿನ ಅದಕ್ಕೆ ಅಪ್ಲೈ ಮಾಡಿ ಪಲ್ಯ, ಕಾಯಿ ಚಟ್ನಿ ಅಥವಾ ಸಾಂಬಾರು ಕೂಡ ನೀವು ಮಾಡ್ಕೋಬಹುದು. ತುಂಬಾ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಗರಿ ಗರಿಯಾದಂತಹ ದೋಸೆಗಳು ರೆಡಿಯಾಗಿದ್ವು. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಟ್ರೈ ಮಾಡಿ ಒಂದು ಸಲ, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಟೈಮ್ ತೊಗೊಳುತ್ತೆ. ಇದೇ ಥರ ನಮಗೆ ಕೆಂಪಿಗೆ ಬರಬೇಕು ದೋಸೆ ಅಂದ್ರೆ ಫಾಸ್ಟಾಗಿ ಆಗೋದಿಲ್ಲ ಇದು. ಈ ಸಂಡೇ ಮನೇಲಿ ಇರ್ತೀರಲ್ಲ, ಆವಾಗ ಮಾಡ್ಕೊಳ್ಳಿ. ಕೆಂಪಿಗೆ ಅಂದರೆ ನೀವು ಇಷ್ಟಪಟ್ಟಂತೆ ಗರಿ ಗರಿಯಾಗಿ ಬರುತ್ತೆ ದೋಸೆಗಳ. ಮತ್ತೆ ಹಾಕ್ತಾಯಿದ್ದೀನಿ. ಸ್ಪೂನ್ ಕೂಡ ಈ ಥರ ಇರೋದನ್ನು ತೊಗೊಳ್ಳಿ, ಅಂದರೆ ಈ ಥರ ಲೇಯರ್ ಲೇಯರ್ ಆಗಿ ಬರುತ್ತೆ. ಬಟ್ಟಲ್ ಥರ ಇರುವಂಥ ಸ್ಪೂನನ್ನು ತೊಗೊಳ್ಳಿ, ಕೆಳಗಡೆ ಸಾಫ್ಟಾಗಿ ಇರಬೇಕದು. ಆ ಥರ ಇದ್ದಿದ್ದನ್ನು ತೊಗೊಂಡು ಹಾಕ್ಕೊಳ್ಳಿ, ಚೆನ್ನಾಗಿ ಬರ್ತವೆ ದೋಸೆಗಳು. ದೋಸೆಗಳಲ್ಲಿ ವೆರೈಟಿ ವೆರೈಟಿ ಇರುತ್ತೆ. ಇನ್ನು ಮುಂದೆ ಮಾಡೋಣ ದೋಸೆಗಳನ್ನು, ಎಲ್ಲ ತರಕಾರಿಗಳಿಂದ ಮಾಡೋಣ ದೋಸೆಗಳನ್ನು, ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಅಪ್ಲೈ ಮಾಡಿಬಿಡಿ. ಈ ಒಂದು ಕೆಂಪು ಚಟ್ನಿಗೆ ಬ್ಯಾಡಗಿಕಾಯಿನೇ ಯೂಸ್ ಮಾಡಿ, ಅಂದರೆ ಕಲರ್ ಚೆನ್ನಾಗಿ ಬರುತ್ತೆ. ಗುಂಟೂರು ಕಾಯಿ ಏನು ಬೇಡ ಅಂತ ಅನಿಸುತ್ತೆ, ಬ್ಯಾಡಗಿಕಾಯಿ ಇದ್ದರೆ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿರುತ್ತೆ. ಈ ಥರ ಸರ್ವ್ ಮಾಡಿ ಬಿಸಿ ಇರುವಾಗಲೇ ತಿಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇನ್ನೇನು ಎಲ್ಲರೂ ಟಿಫಿನಿಗೆ ಬರ್ತಾ ಇದ್ದಾರೆ ಅನ್ನುವಾಗಲೇ ದೋಸೆ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿ. ಬಿಸಿಯಾಗಿರೋದನ್ನೇ ಡೈರೆಕ್ಟಾಗಿ ಪ್ಲೇಟ್ಗೆ ಸರ್ವ್ ಮಾಡಿಬಿಡಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬಹುದು ಈ ದೋಸೆಗಳನ್ನು. ನಿಮ್ಗೆ ಬೇಕಾದಂಥ ಡಿಸೈನಲ್ಲಿ ದೋಸೆಗಳನ್ನು ಮಾಡ್ಕೋಬಹುದು ನೀವು. ಮಾಡ್ಕೊಳ್ಳಿ ಚೆನ್ನಾಗಿ.